ಅವ್ರದ್ದೇನು ನಾನು ತಪ್ಪು ಅಂತ ನಾನು ಹೇಳುವುದಿಲ್ಲ. ಈಗ ಕುಂದಾಪುರ ಶಾಸಕರು ಕೆಲವು ವಿಚಾರ ಹೇಳಿದ್ರು, ಅವರು ನಮ್ಮನ್ನ ಹೊರತರ್ಗಿಸಿ ಅಂತಾರೆ ಯಾರು ಮಂಗಳೂರವರು, Mangaluru ನೀವು ಅವರೆಲ್ಲ ಸೇರಿ ನಮ್ಮನ್ನ ಬಿಟ್ಬಿಡಿ ಅಂತ. ಕರ Karavali ಇದು ಒಂದು ರಾಜ್ಯ.
Karavali.
ನಾನು ಈ ಕರಾವಳಿಯವ್ರ ಪರ ಒಂದು ದೊಡ್ಡ ವಾದ ಮಾಡ್ತಾ ಇದ್ದೀನಿ. ಈಗ ನಮ್ಮ ಇವ್ರು ಬಂದಿದ್ರು, ಕಾಪು ಎಮ್ ಎಲ್ ಎ ಕಾಪು ಈಗ ಜಸ್ಟ್ ಬಂದಿದ್ರು. ಏ ನಾನು ನೋಡಪ್ಪ, ನೀವೆಲ್ಲ ಸ್ವಲ್ಪ ಕರಾವಳಿಯವರೆಲ್ಲ ಸ್ವಲ್ಪ ನಡೀರಿ, ನಾನು ನಿಮ್ಮ ಲಾಂಜಿಗೆ ಬರ್ತೀನಿ, ಮಾತಾಡೋಣ. ನಿಮ್ಮ ಡೆವಲಪ್ಮೆಂಟ್ ಬಗ್ಗೆ ಒಂದು ನಾನು ಟೂರಿಸಂ ಮಿನಿಸ್ಟರ್ ಹತ್ರ ಮಾತಾಡಿದ್ದೀನಿ. ಏನಾದ್ರು ಮಾಡಿ ಈ ಮುನ್ನೂರು ಕಿಲೋಮೀಟ್ರ್ ಇದೆಯಲ್ಲ ಗೋವಾ ಗಂಟ, ಅದನ್ನ ಏನಾದ್ರು ಒಂದು ಮಾಡಿ ಪಾಪ ಟೂರಿಸಮ್ದು ಏನಾದ್ರು ಮಾಡಬೇಕು, ಇಲ್ಲಾಂದ್ರೆ ಭಾಳ ಕಷ್ಟ ಆಗ್ತದೆ, ಜನ ಎಲ್ಲ ವಲಸೆ ಹೋಗ್ತಾ ಇದ್ದಾರೆ ಅಂತ ಜಸ್ಟ್ ಈಗ ಫೈವ್ ಮಿನಿಟ್ಸ್ ಬ್ಯಾಕ್ ಹೇಳಿದ್ನೋ ಇಲ್ಲ ನಾನು ಲೇಟಕ್ಕೆ ನಾನು ಆಲೇ ನಮ್ಮ ಮಿನಿಸ್ಟ್ರಿಗೆ ಮಾತಾಡಿದ್ದೆ. ಅದು ಎರಡು ಮೂರು ಡಿ ಸಿಗಳು ಚೇಂಜ್ ಆಗ್ಬಿಟ್ರು. ನಾವು ಭಾಳ ತೀತಿದ್ವಿ. ಸಿ ಅಧ್ಯಕ್ಷರೇ, ನಾವು ಯಾವುದನ್ನು ಇಲ್ಲಿ ನಮಗೆ ಯಾವ ಸಿ ಅಪ್ಪಪ್ಪ ಅವ್ರಿಗೆ ಗೊತ್ತಿಲ್ಲ, ನನಗೆ ಗೊತ್ತು. I know the builders lobby, I know the development lobby ಎಲ್ಲ ಗೊತ್ತಿದೆ. ನಾನು ಲ್ಯಾಂಡ್ ಓನರ್ ಇನ್ ಬ್ಯಾಂಗ್ಳೂರ್ ಎಲ್ಲ ಗೊತ್ತಿದೆ. No builder has come and approach the government on this issue. Number one, I would like to make it very clear. ಇಲ್ಲಿ ಏನಾಗಿದೆ, ಯಾಕೆ ಇದನ್ನ ಚರ್ಚೆ ಮಾಡಿ ತೆಗೆದುಕೊಂಡು ಬಂದ್ರು ಅಂತಂದ್ರೆ, ಇದು ವ್ಯಾಪಕವಾಗಿ ಇಡೀ ದೇಶದಲ್ಲಿ ಇದ್ರ ಬಗ್ಗೆ ದೊಡ್ಡ ಚರ್ಚೆ ನಡೆದಿದೆ. ಇದು ನೀವು ಹೇಳ್ದಂಗೆ ಎನ್ ಜಿ ಟಿ, ಇಲ್ಲಿ ಎನ್ ಜಿ ಟಿ ಅಲ್ಲಿ ಸುಪ್ರೀಂ ಕೋರ್ಟಲ್ಲಿ ಯಾರು ವಿರುದ್ಧವಾಗಿ ಮಾಡೋಕ್ಕಾಗಲ್ಲ. ತಿರ್ಗಾ ಯಾರು ಒಂದು ಪಿ ಎಲ್ ಹಾಕಿ ಹಾಕ್ತಾರೆ. ಆ ಇದು ಮಂತ್ರಿ ವಿಚಾರನೂ ಬಂದಾಗ ಏನೇನಾಯ್ತು ಅನ್ನೋದು ಕೂಡ ನನಗೆ ಗೊತ್ತಿದೆ. ರಾಜೀವ್ ಚಂದ್ರಶೇಖರ್ ಹಾಕಿ ತಿರ್ಗಾ ಸುಪ್ರೀಂ ಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟ್ ಏನು ಡೈರೆಕ್ಷನ್ಸ್ ಕೊಟ್ಟರು ಅಂತ ಗೊತ್ತಿದೆ. We will not work against the interest of the any Supreme Court order, that is very much very clear. ಇಲ್ಲಿ ಮಹಾರಾಷ್ಟ್ರ ಅವ್ರು ಏನು ಹೇಳ್ತಾರೆ ಅಂದ್ರೆ, thirty meters from the edge of the H F C L construction activity permitted beyond fifty meters ಅಂತ ಅವ್ರು ಹೇಳ್ತಾರೆ. ಗುಜರಾತ್ ಅವರು ಅವರು ಮೂವತ್ತು meter from the boundary of the bank of the river and the water body nine meter ಅಂತ ಹೇಳ್ತಾರೆ. Telangana and Andhra Pradesh ten hectare and above water body thirty meters and less than ten hectares nine meters ಅಂತ ಹೇಳ್ತಾರೆ. ಅಸ್ಸಾಂ ಹದಿನೈದು ಮೀಟ್ರು ಅಂತ ಅವ್ರು ಹೇಳ್ತಾರೆ. ಮಧ್ಯಪ್ರದೇಶ್ ಮೂವತ್ತು meter from the river, lakes, pond, reservoir, nala, canal, flood ಅಂತ ಹೇಳ್ತಾರೆ. ಛತ್ತೀಸ್ಗಢ ನೂರು ಮೀಟರ್ ಅಂತ ಹೇಳ್ತಾರೆ. ಬಿಹಾರ ಅವ್ರು ಇನ್ನೂರು metre as such higher the boundary, ಇಲ್ಲ ಅಂದ್ರೆ ನೂರು metre allowed within the land ಅಂತ ನೂರು ಮೀಟ್ರು. ತಮಿಳ್ನಾಡವರು ಬರೀ ಮೂರು ಮೀಟರ್ ಅಂತ ಹೇಳ್ತಾರೆ, ಅಂದ್ರೆ ಹತ್ತಡಿ ಅಂತ ಹೇಳ್ತಾರೆ. ನಾವು ಇದನ್ನ ಚೀಫ್ ಮಿನಿಸ್ಟರ್ ಇದ್ರು ಮೀಟಿಂಗಲ್ಲಿ, ನಾನು ಆಕಸ್ಮಿಕವಾಗಿ ಹೋದೆ ಆ ಮೀಟಿಂಗಿಗೆ, ನಾನು ಪಾರ್ಟಿಸಿಪೇಟ್ ಮಾಡಿದೆ. ಚೀಫ್ ಸೆಕ್ರೆಟರಿ ಮೀಟಿಂಗ್ ಮಾಡಿದ್ರು, ಅವ್ರು ಅವ್ರದ್ದೇ ಸಪ್ರೇಟ್ ಮೀಟಿಂಗ್ ಮಾಡಿದ್ರು. We discussed in this. ಈಗ ಅಧ್ಯಕ್ಷರೇ, ಈಗ ನನ್ನ ಮನೆಗೆ ಬರ್ಬೇಕಾದ್ರೆ ನೀವೆಲ್ಲ ಇದರಿಂದ ಬರ್ತೀರಿ, Sankey tank Sankey tank ಪಕ್ಕದಲ್ಲೇ ಕೆ ಇದು ಬಿ ಡಿ ಅವರು ಅಲಾಟ್ಮೆಂಟ್ ಮಾಡ್ಬಿಟ್ಟಿದ್ದಾರೆ.
Sankey tank.
ಐವತ್ತು ಮೀಟ್ರು ಐವತ್ತು ಅಡಿಗೂ ಮೇಲೆ ಯಾರು ಮೀಟ್ರು ಏನೋ ಒಂದಿದೆ, ಅದ್ರ ಮೇಲೆ ಯಾರು ಮನೆನೇ ಕಟ್ಟಬಾರ್ದು. ಅವ್ರಿಗೆ ಯಾರು ಪ್ಲಾನ್ ಸ್ಯಾಂಕ್ಷನ್ ಕೊಡಂಗೇ ಇಲ್ಲ. ಹಿಂದೆ ಆಗಿದ್ದಂಥ ಆರ್ಡರ್ ಪ್ರಕಾರ ಪ್ಲಾನ್ ಸ್ಯಾಂಕ್ಷನ್ ಕೊಡಂಗಿಲ್ಲ. ಈಗ ನಾವೇನು ಬೆಂಗಳೂರಲ್ಲಿ ಯಾವ ಕೆರೆನೂ ಕಟ್ಟಿ ಮಾಡಿ ಹಿಂದೆ ಆಗೋಯ್ತು. ಕಂಠೀರವ ಸ್ಟೇಡಿಯಮ್ಮು ಕೆರೆ ಇತ್ತು, ಅದು bus stand, Kempegowda bus stand ಕೆರೆ ಇತ್ತು, ಅದು ಹಿಂದೆ ಆಗಿದ್ದ ಕಾಲ. ಈಗ ನಮ್ಮ government we are not ready to encroach. ನಾವು ಯಾವ ಕಾರಣಕ್ಕೂ ಪ್ರೊಟೆಕ್ಟ್ ಮಾಡ್ಬೇಕು. ಈಗ ನಾನು ಏನು ಮಾ ಹೊಸದಾಗಿ ಮಾಡ್ತಾ ಇದ್ದೀನಿ ಅಂತಂದ್ರೆ, ನಾನು ಮಂತ್ರಿ ಆದ್ಮೇಲೆ ಇದನ್ನ ಏನಾದ್ರು ಮಾಡಿ ಬಫರ್ ಝೋನ್ ಅಂತ ಬಿಟ್ಟಿದ್ದೀವಿ. ಈ ಬಫರ್ ಝೋನ್ ಅಲ್ಲಿ ಕನ್ಸ್ಟ್ರಕ್ಷನ್ ಆಕ್ಟಿವಿಟೀಸ್ ಆಗ್ತದೆ ಅನ್ನೋ ದೃಷ್ಟಿಯಿಂದ ಇದನ್ನ ಎಚ್ಚರಿಕೆ ವಹಿಸಬೇಕು ಅಂತ ಮುನ್ನೂರು ಕಿಲೋಮೀಟರ್ ಐಡೆಂಟಿಫೈ ಮಾಡಿದ್ದೀನಿ. ತ್ರೀ ಹಂಡ್ರೆಡ್ ಕಿಲೋಮೀಟರ್ಸ್ ಹೊಸ ರೋಡ್ಗಳನ್ನ ಮಾಡ್ಲಿಕ್ಕೆ, ಪೈಪ್ ಲೈನ್ಗಳನ್ನ ಎಳಿಲಿಕ್ಕೆ, ಯಾರನ್ನು ಯಾರು ಕನ್ಸ್ಟ್ರಕ್ಷನ್ ಮಾಡಬಾರ್ದು ಅಂತ ಏನ್ ನಾವು ಡೈರೆಕ್ಷನ್ಸ್ ಕೊಟ್ಟಿದೀವಲ್ಲ, ಅದು ಮುಂದಕ್ಕೆ ಏನಾದ್ರು ಎನ್ಕ್ರೋಚ್ಮೆಂಟ್ ಆದತ್ತು ಅನ್ನೋ ದೃಷ್ಟಿಯಿಂದ ಈ ಬಫರ್ ಝೋನ್ ಅಡಿಯಲ್ಲಿ ಈ ಕ್ಯಾನಲ್ಗಳೇನಿದೆ ಅದ್ರ ಅಡಿಯಲ್ಲಿ ಒಂದು ರೋಡ್ ಮಾಡಿಸಿ ಗೌರ್ಮೆಂಟ್ ಪರ್ಮನೆಂಟ್ ರೋಡ್ನ, ನೀವು ಬಹುಶಃ ಗಾಳಿ ಆಂಜನೇಯನ ದೇವಸ್ಥಾನ ನೋಡಿರ್ಬೋದು, ಆ ಅಲ್ಲೊಂದು ಸೇತುವೆ, ಅಲ್ಲಿ ಎನ್ ಜಿ ಟಿ ಅವರು ಇದ್ರ ಮೇಲೆ ಬಫ ಇದ್ರ ಮೇಲೆ ನಾಲೆ ಮೇಲೆ ನಿಮ್ಗೆ ಇದನ್ನ ಹಾಕಕ್ಕೆ ಬಿಟ್ಟಿದ್ದಾರೆ. ಈಗ ಬಿಟ್ಟಿದ್ದಾರೆ ಆ ಫ್ಲೈಓವರ್. ಈಗ ಫ್ಲೈಓವರ್ ಹಾಕಕ್ಕೂ ಬಿಡ್ತಾ ಇಲ್ಲ. Government is not allowing, N G T is not allowing to do a fly. ಈಗ ನಾವೇನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ಕ ಮುನ್ನೂರ ಅಡಿನ ನನ್ನ ಬಜೆಟ್ ಅಲ್ಲೂ ಸೇರಿಸಿದೀವಿ. ಆ ಕಡೆ ಈ ಕಡೆ ಈ ಕಡೆ ನಾಲೆ ಹೋಯ್ತಾ ಇದೆ ಅಂತಂದ್ರೆ ಆ ಕಡೆ ಐವತ್ತು ಮೀಟರ್ ಇರ್ತದೆ, ಈ ಕಡೆ ಐವತ್ತು ಮೀಟರ್. ಇಲ್ಲಿ ಮಧ್ಯ ಅವ್ನು ಯಾರು ಬಂದು ಇಲ್ಲಿ ಬಂದು ಇರಬಾರ್ದು ಅಂತ ಸರ್ವಿಸಸ್ಸು ಮತ್ತೊಂದು ಈ ಜಾಸ್ತಿ ನೀರು ಹೊಂಟೋಯ್ತು ಅಂತ ಅಂದ್ಬಿಟ್ಟು ಮನೆಗಳು ನುಗ್ಗೋದು ಇವೆಲ್ಲ ಬರ್ತದೆ ಅಂತ ಅಂದ್ಬಿಟ್ಟು ಈ ರೋಡಲ್ಲೆಲ್ಲ ಕಂಪ್ಲೀಟ್ ಆ ಕಡೆ ಈ ಕಡೆ ಎರಡು ಕಡೆನೂ ಕಂಪಲ್ಸರಿ ರೋಡ್ ಮಾಡಬೇಕು ಅಂತ. I have identify three kilometres, I have kept three hundred crores for it. Three hundred crores kept for this for the same purpose, because ಯಾರು ಎನ್ಕ್ರೋಚ್ ಮಾಡಬಾರ್ದು ಅಂತ. ಆಮೇಲೆ ಏನಾಯ್ತದೆ ಅಂತಂದ್ರೆ ಹಿಂದೆಗಡೆಯಿಂದ ಮನೆ ಖಾಲಿದೆ ಅಂತ ಬಂದು ಬಂದು ಇದಕ್ಕೆ ಹಾಕ್ಬಿಡೋದು, ಇದೊಂದು ತುಂಬೋಗೋದು. ಪಾಪ ಸುಮಾರು ನಮ್ಮ ಬೈರತಿ ಬಸವರಾಜ್ ಕಾನ್ಸ್ಟಿಟ್ಯೂನ್ಸಿ ಇಲ್ಲೆಲ್ಲ ಇದ್ದಾರೆ, ಬೈರತಿ ಬಸವರಾಜ್ ಇಲ್ಲ ಅವರು, ಅವ್ರ ಕಾನ್ಸ್ಟಿಟ್ಯೂನ್ಸಿ ಎಷ್ಟು ಸತಿ ಈ ಪ್ರಾಬ್ಲಮ್ ಅನ್ಕೊಳ್ತೀರಿ. ಆಮೇಲೆ ಕೃಷ್ಣ ಬೈರೇಗೌಡರ ಕಾನ್ಸ್ಟಿಟ್ಯೂನ್ಸಿಲಿ ಸೇಮ್ ಅವ್ರದ್ದು ಕಾನ್ಸ್ಟಿಟ್ಯೂನ್ಸಿಲೂ ಇದೇ ಪ್ರಾಬ್ಲಮ್, ಯಲಂಕಲ್ಲಿ ಪಾಪ ಅವ್ರ ಕಾನ್ಸ್ಟಿಟ್ಯೂನ್ಸಿಲೂ ಇದೇ ಪ್ರಾಬ್ಲಮ್. ಸೊ ಆ ದೃಷ್ಟಿಯಿಂದ ಬಹಳ ನಾವು ಇದ್ರ ಬಗ್ಗೆ ಬಹಳ ಟೀಕೆ ಬರ್ತದೆ, ಮತ್ತೊಂದು ಬರ್ತದೆ, ಇದೆಲ್ಲ ಕೂಡ ಗಮನದಲ್ಲಿ ಇಟ್ಕೊಂಡು ಪ್ರಾಕ್ಟಿಕಲ್ ಆಗಿ ರೂಲ್ಸ್ ಎಲ್ಲ ನೋಡಿಕೊಂಡು ಇದನ್ನ ಮೈನರ್ ಇರಿಗೇಷನ್ ಬರುವಂತ ವ್ಯಾಪ್ತಿದ್ದು ಈ ಲೇಕ್ನ ಉಳಿಸ್ಬೇಕು, ಮುಂದಕ್ಕೆ ಹಾಕ್ಬಾರ್ದು, ಲೇಕ್ ತಗೊಂಡೋಗ್ಬೇಕು. ಮೊದಲೆಲ್ಲ ಮಾಡ್ಬಿಟ್ಟಿದ್ದಾರೆ, ಊರುಗಳಲ್ಲಿ ಏ- ಏರಿ ಮೇಲೆ ರೋಡ್ ಮಾಡ್ಬಿಟ್ಟಿದ್ದಾರೆ, ಅದನ್ನ ನಾವು ತೆಗಿಯಕ್ ಆಗ್ತಾ ಇಲ್ಲ. ಈಗ ಸ್ಯಾಂಗಿ ಟ್ಯಾಂಕ್ ಅಕ್ಕಪಕ್ಕ ರೋಡ್ ಮಾಡ್ಬೇಕು ಅಂತ ಬಿಟ್ಟು they did not allow. ದೊಡ್ಡ ಗಲಾಟೆ, ನಾವೇ ಸ್ಟ್ರೈಕ್ ಮಾಡ್ದೋ. I think ನಿಮ್ಮ ಕ್ಷೇತ್ರದಲ್ಲೇ ನೀವು ಪರ್ಮಿಷನ್ ಮಾಡಿದ್ರಿ ಒಂದು ರೋಡ್ ಮಾಡಬೇಕು ಅಂತ. We did not get that permission to do that road.
ಒಂದು ನಿಮಿಷ ಸರ್. ಅದು ಕಾನೂನಾತ್ಮಕವಾಗಿತ್ತು. ಹೈಕೋರ್ಟು ಜಡ್ಜ್ಮೆಂಟ್ ಕೊಟ್ಟಿದ್ರು, ಕಂಟೆಂಪ್ಟ್ನಲ್ಲಿದೆ, ರೋಡ್ ಮಾಡಿಲ್ಲ ಅಂತ. ರೋಡ್ ಮಾಡಬೇಕು ಅಂತ ಜಡ್ಜ್ಮೆಂಟ್ ಇದೆ. ಆ ರೋಡ್
ಆಯ್ತು, ಅದನ್ನು ಅವ್ರು ಹೇಳಿಲ್ಲಲ್ಲ.
ವಿಷಯ ಪ್ರಸ್ತಾವ ಮಾಡಿ ಚರ್ಚೆ ಯಾಕೆ ಈಗ ಅದು?
ಅಲ್ಲ ಅಲ್ಲ ಸರ್, ರೋಡ್ ಮಾಡ್ಲಿಕ್ಕೆ ವಿರೋಧ ಆಯ್ತು ಅಂದ್ರಲ್ಲ, ಹಾಗಾಗಿ ಅವತ್ತು ತಪ್ಪು ಮಾಹಿತಿಯಲ್ಲಿ ಮಾಡಿದ್ರು ಅಂತ ಅದಕ್ಕೆ
ಇಲ್ಲ ಇಲ್ಲ, ಓಕೆ.
ಇಲ್ಲ, ನಾನು ಹೋಗಿದ್ದೆ ಅದಕ್ಕೆ ಸ್ಟ್ರೈಕಿಗೆ.
ಅದು ರಾಜಕೀಯ ಮಾಡಿದ್ರಿ ಹಾಗಂದು.
ಅಲ್ಲ, ಅದನ್ನೇ that is what I am telling you. ನಮ್ದು ಏನಂತ ಉದ್ದೇಶ, it should be in a proper way. So ನಾವು ಈಗ ಹಳ್ಳಿಗಳಲ್ಲಿ ಇಲ್ಲ ಅಂತಂದ್ರೆ ಅದಕ್ಕೆ ಏನಾದ್ರು ಒಂದು ಬಫರ್ ಇಡ್ಲಿಲ್ಲ ಅಂತಂದ್ರೆ, ಮಾಡಲಿಲ್ಲ ಅಂದ್ರೆ ಅದಕ್ಕೆ ಇದಾಗ್ತದೆ ಅನ್ನೋ ದೃಷ್ಟಿಯಿಂದ ನಾವು ಬಹಳ ಮುಂದಾಲೋಚನೆ ಇಟ್ಕೊಂಡು ಮಾಡಿದೀವಿ. ತಾವು ಸಲಹೆ ಕೊಡೋದು, ತಾವು ಕಮಿಟಿ ಮಾಡಿ ಅನ್ನೋದು ತಪ್ಪಿಲ್ಲ. ನೀವು ಬೆಂಗಳೂರಲ್ಲಿ ನೀವು ಯಾರು ಬೇಕಾದ್ರೂ ಮಾಡಿ, ನಮ್ಗೇನು ಅದೇನು ಅಭ್ಯಂತರ ಏನಿಲ್ಲ. ಎಲ್ಲಿ ಬೇಕಾದ್ರೂ ಲೀಗಲಿ ನಾವು U N G T norms ಏನಿದೆ. ಆಮೇಲೆ ನಾನು ಇವ್ರಿಗೆ ಎಕ್ಸ್ಪೆಷಲಿ Mangaluru ವ್ರಿಗೆ ನಾನು ರಿಕ್ವೆಸ್ಟ್ ಮಾಡೋದು, will join ಇವತ್ತು ಬೇಕಾದ್ರೆ ಹೋಗೋದ್ರೊಳಗಡೆನೆ, ಇವತ್ತಾದ್ರೆ ಇವತ್ತೇ ಬೇಕಾದ್ರೆ ಒಂದು ಅರ್ಧ ಗಂಟೆ ನಾನು ಸ್ಪೇರ್, ಕ್ಯಾಬಿನೆಟ್ ಇಲ್ಲ ಅಂದ್ರೆ ನಾನು ಸ್ಪೇರ್ ಮಾಡಕ್ಕೆ ರೆಡಿ ಇದ್ದೆ. ಅವ್ರ ಬಗ್ಗೆ ಭಾಳ ನಾವು ಇದ್ರ ಬಗ್ಗೆ ದೊಡ್ಡ ಚರ್ಚೆ ಮಾಡೋಕ್ಕಿಲ್ಲ ಅಂದ್ರೆ ಪಾಪ ಅವ್ರ ಬದುಕಿಗೆ ಭಾಳ ಕಷ್ಟ ಆಗ್ತದೆ, ಮನೆಗಳು ಕಟ್ಕೊಳ್ಳೋಕೆ ಕಷ್ಟ ಆಗ್ತದೆ. ಈ ಕೇರಳ ಏನಿದೆ ಪರಿಸ್ಥಿತಿ, Kerala is been exempted for ಅವ್ರ ಸ್ಟೇಟ್ ಅವರೆಲ್ಲ ಪರ್ಮಿಷನ್ ತಗೊಬಿಟ್ಟವ್ರೆ, N G T government, central government, ಗೋವಾರೆಲ್ಲ ತಗೊಬಿಟ್ಟವ್ರೆ. But we are suffering out of it. We have three hundred sixty kilometre of ಇದು ಆ, ನಮ್ಮ ಸಮುದ್ರ ಇದೆ, ಅದನ್ನ ನಾವು ಎನ್ಕ್ಯಾಶ್ ಮಾಡ್ಕೊಳಕ್ ಹೋಗ್ತಾ ಇಲ್ಲ.
ಕೋಸ್ಟಲ್
Sir, C R Z ದೊಡ್ಡ ಸಮಸ್ಯೆ sir.
Question ಅವ್ರ ಕಡೆ question.
Burning, yes, burning problem ಅದು.
C R Z, that is what ನಾನು ನಮ್ಮ ಎಚ್ ಕೆ ಪಾಟೀಲ್ಗೆ ಹೇಳಿದ್ದೀನಿ, ಯಾಕೆಂದ್ರೆ ಅವರು ಇರಬೇಕು ಅನ್ನೋ ದೃಷ್ಟಿಯಿಂದ ನಾನು ಅವ್ರು ಕೇಳಿದೆ ಒಂದಿನ. ಆ? ಬೇಕಾದ್ರೆ ನಾಳೆನೋ ನಾಳಿದ್ದನೋ will join, ಎಲ್ಲ ಕೂತ್ಕೊಂಡು ತಮಗೂ ಕೂಡ ಅದ- ಇದು ಸಿ ಆರ್ ಝೆಡ್ ನಾನು ಅದಕ್ಕೆ ಹೇಳಿದ್ದೀನಿ, ಆ, ಅದನ್ನ ಸಿ ಆರ್ ಝೆಡ್ ಅದನ್ನ ಓವರ್ಕಮ್ ಮಾಡ್ಬೇಕಾದ್ರೆ ಏನು ಅನ್ನೋದು ಕೂಡ ನಾನು ಕೆಲವು ಡೆಪ್ಟಿ ಕಮಿಷನರ್ಸ್ ಆಫೀಸರ್ ಹತ್ರ ಡಿಸ್ಕಸ್ ಮಾಡಿದ್ದೀನಿ.
Yes sir, thank you sir.
We will join together. ನಾಳೆನೇ ಬೇಕಾದ್ರೆ ನನ್ನ H K H K Patil ಇರಲಿ. ಫಸ್ಟ್ ಒಂದು ಪ್ರಿಲಿಮಿನರಿ ಮೀಟಿಂಗ್ ಮಾಡಾದ್ಮೇಲೆ we will go to Mangaluru.
Yes sir,
ಅಲ್ಲಿ ಉಡುಪಿಯವ್ರನ್ನೂ ಕರೆಸೋಣ, ನಾರ್ತ್ ಕೆನರಾವ್ರನ್ನೂ ಕಳ್ಸೋಣ, ಕರೆದಿ ಕುಂಡ್ರಿಸ್ಕೊಂಡು ತೀರ್ಮಾನ ಮಾಡಿ what has to be done ಅನ್ನೋದು ಮಾಡೋಣ. ಯಾಕೆಂದ್ರೆ ಎಲ್ಲರಿಗೂ ಪ್ರಾಪರ್ಟಿ ವ್ಯಾಲ್ಯೂ ವ್ಯಾಲ್ಯೂ ಬರಲಿ, ಎಂಪ್ಲಾಯ್ಮೆಂಟು ಕ್ರಿಯೇಟ್ ಆಗಲಿ, ಜನ ಬೆಳಗಾಂ ಇದಕ್ಕೆ ಹೋಗೋದಕ್ಕೆ ಗೋವಾಗೆ ಹೋಗೋದನ್ನ ನಿಲ್ಸೋಣ ನಾವೇನಾರು ಮಾಡಿ, ಕೇರಳಗೆ ಹೋಗೋದನ್ನ ನಿಲ್ಸೋಣ ನಾವೇನಾರು ಮಾಡಿ.
hundred percent.
ಕೇರಳ ಸುರೇಶ್ ಕುಮಾರ್, ನಿಮ್ಗೆಲ್ಲ ಆಶ್ಚರ್ಯ ಆಗ್ಬೋದು, ಐದು ಬ್ಯಾಂಕು ಹುಟ್ಟಲ್ಲಿ, ಈಗ ಎಂಟು ಬ್ಯಾಂಕ್ ಆಯ್ತು. Highest medical college, highest engineering college, ಒಂದು ಫೈವ್ ಸ್ಟಾರ್ ಹೋಟ್ಲ್ ಇಲ್ಲ ಸುರೇಶ್ ಕುಮಾರ್ ಅಲ್ಲಿ. ಪೋರ್ಟ್ ಇದೆ, ಏರ್ಪೋರ್ಟ್ ಇದೆ, ಅಷ್ಟು ದೊಡ್ಡ ದೊಡ್ಡ ಆ, ಇದು ಎಕ್ಸ್ಟೆನ್ಷನ್ಸ್ ಇದೆ, ಗ್ಯಾಸು ಪ್ರೊಡಕ್ಷನ್ ಮತ್ತೊಂದೆಲ್ಲ ಇದೆ. Mangaluru ಲ್ಲಿ ಒಂದು ಫೈವ್ ಸ್ಟಾರ್ ಹೋಟ್ಲು ಕಟ್ಟಕ್ಕೆ ಧೈರ್ಯ ಇಲ್ಲ ಅಂತಂದ್ರೆ ಅವ್ರಿಗೆ ಎಕನಾಮಿಕ್ಲಿ ವರ್ಕೌಟ್ ಆಗಲ್ಲ ಅನ್ನೋ ದೃಷ್ಟಿಯಿಂದ ನಾನೆಲ್ಲ ಕಲ್ಲು ಹಾಕ್ತಿದ್ದೆ ಅಲ್ಲಿಗೆ ಎತ್ಕೊಂಡೋಗಿ ಕಲ್ಲನ್ನ ಗ್ರನೈಟ್ ಮಾಡೋಂಥ ಸಂದರ್ಭದಲ್ಲಿ ಎಷ್ಟು ಲೈವ್ಲಿ ಆಗಿ ಇತ್ತು Mangaluru ಅಂತಂದ್ರೆ ಈಗ ಏಳು ಗಂಟೆ ಆದ್ಮೇಲೆ ಡೆಡ್ ಆಗ್ಬಿಟ್ಟಿದೆ Mangaluru. ಅದಕ್ಕೇನೋ ಮಾಡಿ
ನೋಡಿ, ಇದು ಪದೇ ಪದೇ ಹೇಳಿದ್ರೆ ಸ್ವಲ್ಪ ನಾವು ಎದ್ದು ನಿಂತ್ಕೋಬೇಕ.
ಏನಪ್ಪಾ
ನೀವು ಏಳು ಗಂಟೆ ನಂತರ ಡೆಡ್ ಆಗಿದೆ ಅಂದ್ರೆ ಏನ್ ಸರ್?
ಡೆಡ್ ಅಂದ್ರೆ there is no activities ಅಂತ ಎಲ್ಲ ಮನೆ ಸೇರ್ಕೊಂಡ್ಬಿಡ್ತಾರೆ ಬರೀ.
ಹಾ, ಹೆಂಗೆ?
ಮಾನ್ಯ ಉಪಮುಖ್ಯಮಂತ್ರಿಗಳೇ,
ಏನಿಲ್ಲ, ನೀವು ಹಂಗ ಅನ್ಕೊಂಡ್ರದಷ್ಟೇ.
ಮಾನ್ಯ
ಈಗ ನಾಳೆ ಚರ್ಚೆ ಮಾಡ್ತಾರೆ,
ಅಲ್ಲ
Anyway, let us workout.
ಹಾಗೆ ಚರ್ಚೆ ಮಾಡಿ ಯಶ್ಪಾಲ್, ನಾಳೆ ಚರ್ಚೆ ಮಾಡ್ತಾರಲ್ಲ.
ನಾಳೆ ಸಾಯಂಕಾಲ ಮಾತಾಡೋಣ.
ಅಲ್ಲ
ಸೊ ಅದರಿಂದ you
ಅಲ್ಲ ಅರೆ
ಉಪಮುಖ್ಯಮಂತ್ರಿಗಳೇ, ಈಗ
please just what what has but ಕೂತ್ಕೋ, ಏನ್
ನಾಳೆ ಚರ್ಚೆ ಮಾಡಿ ಚರ್ಚೆ ಮಾಡಿ ಪುರ್ಸೋದಿಲ್ಲ ಇಲ್ಲಿ.
ಅಲ್ಲ ಮಾನ್ಯ ಉಪಮುಖ್ಯಮಂತ್ರಿಗಳೇ, ನಮ್ಮ ಉಡುಪಿ Mangaluru ಲ್ಲಿ
ತಂದಿದ್ದಾರೆ.
ಇದರ ಅಗತ್ಯನ ಹೇಳಿದ್ದೀರಾ. ವಿಶೇಷವಾಗಿ you concentrated on Karavali, ಅಲ್ಲಿ ಎಷ್ಟು ಅಗತ್ಯ ಇದೆ ಅಂತ. ನಾನು ಅಲ್ಲ ಅಲ್ಲ ಒಂದು ನಿಮಿಷ ಒಂದು ನಿಮಿಷ ನನ್ನ ನಿಮಿಷ ನನ್ನ whole argument it was about Bangalore.
ನಾನು ಇದು ಸ್ಟೇಟ್.
Okay.
ಬೆಂಗಳೂರಲ್ಲಿ ಇವತ್ತು ಯಾವ ಪರಿಸ್ಥಿತಿ ಇದೆ ಅಂತ, because you are also holding B W S S P portfolio, you know you know ಈ ಹಿನ್ನೆಲೆಯಲ್ಲಿ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಬಹಳ ಕಳಕಳಿಯಿಂದ in the interest of the Bangalore, in interest of the Bangaloreans ನಾನು ಕೇಳ್ಕೊಳ್ಳೋದು, ಕರಾವಳಿಗೆ ಅವ್ರು ಹೇಳಿದ್ರು ಕುಂದಾಪುರ ನಮ್ಮ ಕರಾವಳಿ, ಅದರದ್ದು ಒಂದು ಇಡೀ ಬೆಂಗಳೂರ್ದು ಮಾತ್ರ ಮತ್ತೆ ಟು ರೀವಿಸಿಟ್ ಈ ಬಫರ್ ಝೋನ್ ನೀವು ಮಾಡ್ತಾ ಇರೋದು ಹಿನ್ನೆಲೆಯಲ್ಲಿ ದಯವಿಟ್ಟು ಸದನ ಸಮಿತಿಗೆ ಇದನ್ನು ಕಳಿಸಿದ್ದ ನಾನು ಕೇಳ್ಕೊಳ್ತೇನೆ.
ಮಾನ್ಯ ಸಚಿವರು ಬಾಲಕೃಷ್ಣ.